ಹಾಗಲಕಾಯಿ ಉಪ್ಪಿನಕಾಯಿ.
ಹೌದು, ಕಂಪಾಗಿರುತ್ತೆ ಉಪ್ಪಿನಕಾಯಲ್ಲಿ.
ಹ್ಞೂ,
ಇಷ್ಟ ಆದರೆ ಸಾಕು. ಇದು ಕಹಿ ಅಲ್ಲ, ಸ್ವಲ್ಪ ಉಪ್ಪು ಜಾಸ್ತಿ ಹಿಡಿ.
ಹೌದು,
ಮಾಡೋದು ಸರಳ, ಆರೋಗ್ಯಕ್ಕೂ ಒಳ್ಳೆಯದು.
ಹಾಂ, ಒಳ್ಳೆಯದು.
ಜಾರಿಗೆ ಈಗ ಹಾಕಿಟ್ಕೊತೀನಿ.
ಹ್ಞೂ. ನಮಸ್ಕಾರ ವೀಕ್ಷಕರೇ, VISHISHTA RUCHI YouTube ವಾಹಿನಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಮತ್ತೊಂದು ಸಂಚಿಕೆ, ಮತ್ತೊಂದು ವಿಶೇಷವಾದ ಖಾದ್ಯದೊಂದಿಗೆ ತಮ್ಮನ್ನ ಭೇಟಿಯಾಗ್ತಾ ಇದ್ದೀವಿ. ಅಮ್ಮ, ಇವತ್ತು ನಮಗೇನು ತೋರಿಸ್ಕೊಡ್ತೀರಾ?
ಹಾಗಲಕಾಯಿ ಉಪ್ಪಿನಕಾಯಿ ತೋರಿಸ್ಕೊಡ್ತೀನಿ.
ಹಾಗಲಕಾಯಿ ಉಪ್ಪಿನಕಾಯಿ.
ಹೌದು, ಇದು ಬಿ ಪಿ ಅವರಿಗೆ, ಶುಗರ್ನರಿಗೆ, ಮಕ್ಕಳಿಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಇದನ್ನು.
ಹ್ಮ್ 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 ಹಾಗೆ ಹಾಗಲಕಾಯಿನ ಬೇರೆ ಪಲ್ಯ ಬೇರೆ ಏನಾದರೂ ರೀ ವಿಧದಲ್ಲಿ ತಿನ್ಸೋಕೆ ಹೋದ್ರೆ ಕಹಿ ಅಂತ ಹೇಳ್ತಾರೆ.
ಹಾಂ, ಹೌದು,
ಆದರೆ ಈ ಉಪ್ಪಿನಕಾಯಿ ರೀತಿಯಲ್ಲಿ ತಿನ್ನೋದಕ್ಕೆ ಎಲ್ಲರೂ ಇಷ್ಟಪಡ್ತಾರೆ.
ಹಾಂ, ಇಷ್ಟಪಡ್ತಾರೆ ಇಷ್ಟಪಡ್ತಾರೆ.
ಹಾಂ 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 ಹಾಗಿದ್ರೆ ತಡ ಯಾಕೆ ವೀಕ್ಷಕರೇ, ಬನ್ನಿ ಈ ಹಾಗಲಕಾಯಿ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ಅಂತ ನೋಡೋಣ.
ಹಾಗಲಕಾಯಿ ಉಪ್ಪಿನಕಾಯಿಗೆ ಬೇಕಾಗುವ ಸಾಮಗ್ರಿಗಳು: ಅರ್ಧ ಕೆ ಜಿ ಹಾಗಲಕಾಯಿ, ಕಾಲು ಕೆ ಜಿ ಹಸಿಮೆಣಸಿಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಐವತ್ತು ಗ್ರಾಮು ಅರಿಶಿನ ಪುಡಿ, ನೂರ ಐವತ್ತು ಗ್ರಾಮು ಬೆಳ್ಳುಳ್ಳಿ, ನೂರ ಐವತ್ತು ಗ್ರಾಮು ಸಾಸಿವೆ. ಮಸಾಲೆ ರುಬ್ಕೊತೀನಿ.
ಹ್ಞೂ
ಮೊದಲಿಗೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ.
ಓಕೆ.
ಹ್ಞೂ, ಸಾಸಿವೆ ನೂರ ಐವತ್ತು ಗ್ರಾಮು, ಐವತ್ತು ಗ್ರಾಮ್ ಅರಿಶಿನ ಪುಡಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಮೊದಲು ಇದನ್ನೊಂದು ಸ್ವಲ್ಪ ರನ್ ಮಾಡ್ಕೊತೀನಿ.
ಹ್ಞೂ ಹಾಗೆ ಸಾಸಿವೆ ಮತ್ತು ಅರಿಶಿನ ಹಾಗೆ ರನ್ ಮಾಡ್ಕೊಳ್ಳೋದು.
ಹಾಂ, ಅರಿಶಿನ, ಹೌದು.
ಓಕೆ.
ಈಗ ಸಾಸಿವೆ ಎಲ್ಲ ಸಣ್ಣ ಆಗಿದೆ.
ಹ್ಞೂ ಓಕೆ.
ಕಾಲು ಕೆ ಜಿಯಷ್ಟು ಮೆಣಸಿನ್ಕಾಯಿ.
ಹ್ಞೂ ಸೊ ಇದು ಖಾರದ ಮೆಣಸಿನ್ಕಾಯಿನೇ ತೊಗೊಂಡಿದ್ದು ಚೆನ್ನಾಗಿ ಬರುತ್ತೆ.
ಮೆಣಸು, ಹೌದು, ಖಾರ ಇದ್ದಷ್ಟು ಇದು ಕಹಿ ಮುರಿಯುತ್ತೆ.
ಹಾಂ, ಹಾಗಲಕಾಯಿದು.
ಹಾಂ, ಹಾಗಲಕಾಯ್ದು.
ಓಕೆ.
ಈಗ ಒಂದು ನೂರ ಐವತ್ತು ಗ್ರಾಮ್ನಷ್ಟು ಬೆಳ್ಳುಳ್ಳಿ.
ಹ್ಞೂ ಹ್ಞೂ ಹ್ಞೂ
ಇದು ಸಿಪ್ಪೆ ಸಮೇತ ಇದ್ದರೆ ಕಂಪಾಗಿರುತ್ತೆ ಉಪ್ಪಿನಕಾಯಲ್ಲಿ.
ಹ್ಞೂ
ಹತ್ತು ಹದಿನೈದು ಸ್ಪೂನು ಉಪ್ಪು ಹಾಕ್ಕೊಂತೀನಿ.
ಹ್ಞೂ ಓಕೆ
ಮತ್ತು ಆಮೇಲೆ ನೋಡಿ ಮತ್ತೆ ಹಾಕ್ಕೊಂತೀನಿ.
ಓಕೆ.
ಮೂರು, ನಾಲ್ಕು, ಐದು, ಏಳು, ಎಂಟು, ಒಂಬತ್ತು, ಹತ್ತು.
ಹ್ಞೂ ಉಪ್ಪು ಉಪ್ಪು ನೋಡಿ ಮತ್ತೆ ಹಾಕ್ಕೋಬೋದು.
ಆಮೇಲೆ ಮತ್ತೆ ನೋಡಿ, ಹಾಂ, ಮತ್ತೆ ಹಾಕೊಳ್ತೀನಿ.
ಸೊ ಇದನ್ನು ಮತ್ತೆ ರನ್ ಮಾಡ್ತೀರಾ ಈಗ?
ಹೌದು, ಈಗ ಮತ್ತೆ ರನ್ ಮಾಡ್ತೀನಿ.
ಹಾಂ.
ಈಗ ನಾನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ಹ್ಞೂ ಓಕೆ, ಎಷ್ಟಮ್ಮ ಇದು ಪೇಸ್ಟ್ ಆಗೋಷ್ಟು?
ಹಾಂ, ಪೇಸ್ಟ್ ಆಗೋಷ್ಟು ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು.
ಹ್ಞೂ ಮತ್ತಷ್ಟು ರುಬ್ಕೊಳ್ತೀರ ಇದು?
ಹಾಂ, ಮತ್ತೆ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ತೀನಿ.
ಹಾಕಿರೋ ಎಲ್ಲ ಪದಾರ್ಥಗಳು ನುಣ್ಣಗಾಗೋ ಥರ ಆಗಬೇಕು ಈ ಪೇಸ್ಟು.
ಹೌದು ಹೌದು, ಪೇಸ್ಟು. ಇವಾಗ ಚೆನ್ನಾಗಿ ಪೇಸ್ಟ್ ಆಗಿದೆ.
ಹ್ಞೂ ಓಕೆ, ಇಷ್ಟಾದರೆ ಸಾಕು.
ಈಗ ಇದನ್ನು ಇಷ್ಟ ಆದರೆ ಸಾಕು.
ಹ್ಞೂ
ಇದನ್ನೆಲ್ಲ ಹಾಗಲಕಾಯಿಗೆ ಹಾಕ್ಕೊಳ್ಳೋಣ ಈ ರೀತಿ.
ಓಕೆ. ಹಾಂ, ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀರಾ?
ಹೌದು, ಉದ್ದುದ್ದಕ್ಕೆ ಒಂದೆರಡೆರಡು ಇಂಚು ಪೀಸ್ ಮಾಡ್ಕೊಂಡು, ಒಂದೂವರೆ ಇಂಚು ಎರಡು ಇಂಚು ಪೀಸ್ ಮಾಡ್ಕೊಂಡು.
ಹ್ಞೂ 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 ಓಕೆ ಓಕೆ. ಸಾಧ್ಯವಾದಷ್ಟು ಎಳೆ ಹಾಗಲಕಾಯಿನ ನೀವು ಬಳಸಿದ್ದೀರಾ ಇಲ್ಲಿ.
ಹಾಂ ಹೌದು, ಎಳೆ ಹಾಗಲಕಾಯಿ, ಬೀಜ ಇರಬಾರ್ದು.
ಹಾಂ
ಇದಕ್ಕೆ ಒಂದು ನಾಲ್ಕು ಸ್ಪೂನು ಉಪ್ಪು ಹಾಕ್ತೀನಿ.
ಹ್ಞೂ ಉಪ್ಪು ಹಾಕ್ಬಿಡ್ತೀರಾ?
ಹ್ಞೂ
ಹ್ಞೂ ಅಲ್ಲಿ ಒಂದು ಹತ್ತು ಸ್ಪೂನ್ ಹಾಕ್ಕೊಂಡಿದ್ರಿ, ಇದಕ್ಕೊಂದು ನಾಲ್ಕು ಸ್ಪೂನು.
ಹೌದು ಹೌದು ಹೌದು, ನಾಲ್ಕು ಸ್ಪೂನ್ ಹಾಕ್ಕೊಂಡು.
ಹ್ಞೂ
ಇದು ಕಹಿ ಅಲ್ಲ, ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಹಿಡಿಯುತ್ತೆ.
ಹೌದು, ಕಹಿ ಹೋಗಬೇಕಲ್ಲ.
ಹೌದು, ಹಸಿಮೆಣ್ಸಿಕಾಯಿನೂ ಉಪ್ಪು ಜಾಸ್ತಿ ಹಿಡಿಯುತ್ತೆ ಇದು.
ಹ್ಞೂ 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 ಸೊ ಈಗ ಮತ್ತೆ ಮೂರರಿಂದ ನಾಲ್ಕು ಸ್ಪೂನು ಉಪ್ಪು ಹಾಕ್ಕೊಂಡ್ರಿ ಇದಕ್ಕೆ.
ಹಾಂ, ಉಪ್ಪು ಹಾಕ್ಕೊಂಡೆ.
ಹ್ಞೂ
ಉಪ್ಪು ಹಾಕ್ಕೊಂಡು ಇವಾಗ ಹಾಂ ಕೈ ಒಂದು ಸ್ವಲ್ಪ ಕೈ ಆಡಿಸ್ಕೊಂಡು.
ಕೈ ಆಡಿಸ್ಕೊಳ್ತೀರ ಒಂದು ಸ್ವಲ್ಪ, ಎಲ್ಲ ಹಾಗಲಕಾಯಿಗೂ ಅದು ಉಪ್ಪು ಬಡಿಬೇಕು, ಉಪ್ಪಿನ ಅಂಶ.
ಹೌದು ಹೌದು, ಎಲ್ಲದಕ್ಕೂ ಬಡಿಬೇಕು ಹಾಗಲಕಾಯಿಗೆ.
ಹ್ಞೂ ಹ್ಞೂ
ಇವಾಗ ಇದನ್ನೇನು ಪೇಸ್ಟ್ ಏನಿದೆ ಅಲ್ಲ, ಹೌದು, ಈ ಪೇಸ್ಟ್ನೆಲ್ಲ ಹಾಕಿ ಹಾಕೊಳ್ತೀವಿ.
ಹ್ಞೂ ಪೇಸ್ಟ್ ಮಾಡ್ಕೊಂಡಿದ್ರಿ. ಹ್ಞೂ ಪೇಸ್ಟ್ನೆಲ್ಲ ಹಾಕ್ಕೊಳ್ತೀರಾ ಇದಕ್ಕೆ. ಹ್ಞೂ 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 ಹ್ಞೂ
ಇದು ಒಂದು ತಿಂಗಳೂ ಏನಾಗಲ್ಲ, ಒಂದು ತಿಂಗಳು ಎರಡು ತಿಂಗಳು ಇಟ್ಕೊಂಡು ತಿಂದರೂ ಏನಾಗಲ್ಲ.
ಓಕೆ. ಸೊ ಬೇರೆ ಉಪ್ಪಿನಕಾಯಿಗಳ ಥರ ಇದಕ್ಕೆ ಲಾಂಗರ್ ಶೆಲ್ಫ್ ಲೈಫ್ ಇಲ್ಲದೆ ಹೋದ್ರೂ ಒಂದು ಎರಡು ತಿಂಗಳವರೆಗೂ ಬರುತ್ತೆ ಅಂತ ಹೇಳ್ತೀರಾ?
ಹಾಂ ಹಾಂ, ಬರುತ್ತೆ ಬರುತ್ತೆ. ಈಗ ಇದನ್ನ ನೀರು ಹಾಕ್ಕೊಂಡು, ಹಾಂ
ಈಗ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಆ ಮಸಾಲೆಯ ಎಲ್ಲ ಮಸಾಲೆನೂ ಬರಲಿ ಅಂತ.
ಹೌದು, ಹ್ಞೂ ಬರಲಿ ಅಂತ ಇದನ್ನೆಲ್ಲ ಕಲಿಸ್ಕೊಂತೀನಿ. ಇದಕ್ಕೆ ಯಾವುದೇ ರೀತಿಯ ಎಣ್ಣೆ ಬಳಸೋಂಗಿಲ್ಲ.
ಹ್ಞೂ ಹಾಂ ಹಾಂ, ಅದೊಂದು ವಿಶೇಷತೆ ಅಲ್ಲ.
ಹೌದು,
ಯಾವುದೇ ಉಪ್ಪಿನಕಾಯಿ ಆಗಲಿ ಅಲ್ಲಿ ಎಣ್ಣೆ ಇದ್ದೇ ಇರುತ್ತೆ, ಎಣ್ಣೆಯ ಬಳಕೆ ಆಗೇ ಆಗುತ್ತೆ.
ಇದ್ದೇ ಇರುತ್ತೆ. ಹೌದು, ಇದಕ್ಕೆ ಎಣ್ಣೆ ಬಳಕೆ ಇಲ್ಲ.
ಹ್ಞೂ ಹ್ಞೂ ಈಗ ಆಗೋಯ್ತು ಇದು. ಹಾಂ, ಎಷ್ಟು ಸರಳವಾಗಿದೆಯಲ್ಲ ಮಾಡೋದಿದು.
ಆಯಿತು ಆಯಿತು. ಹೌದು, ಮಾಡೋದು ಸರಳ, ಆರೋಗ್ಯಕ್ಕೂ ಒಳ್ಳೆಯದು.
ಹಾಂ, ಒಳ್ಳೆಯದು.
ಹೌದು, ಇದನ್ನು
ಹ್ಞೂ ಮಾಡೋದು ಸರಳ, ಆದರೆ ಈ ರೀತಿಯ ಉಪ್ಪಿನಕಾಯಿ ತುಂಬಾ ವಿರಳ, ವಿರಳಾತಿ ವಿರಳ ಅಂತಲೇ ಹೇಳಬಹುದು.
ವಿರಳ. ಹೌದು ಹೌದು ಹೌದು. ಈಗ ಪಿಂಗಾಣಿ ಜಾರಿಗೆ ತಳಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ.
ಹ್ಞೂ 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 ಏನಿದಕ್ಕೆ ಕಾರಣ?
ತಳಕ್ಕೆ ಹಾಕಬೇಕು. ಮತ್ತು ಏನು ಹುಳ ಪಳ ಮುಟ್ಟಬಾರ್ದು ಅಂತ.
ಹಾಂ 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 ಹ್ಞೂ ಹ್ಞೂ ಓಕೆ.
ಮುಟ್ಟಲ್ಲ ಇದನ್ನು, ಹಾಗಲಕಾಯೆಲ್ಲ ಮುಟ್ಟಲ್ಲ. ಆದರೂ ಅದೆಲ್ಲ ತುಂಬಿದ ಮೇಲೆ ಮೇಲೇನು ಕೂಡ ಒಂದು ಸ್ಪೂನ್ ಹಾಕಬೇಕು, ಕೆಳಗಡೆನೂ ಒಂದು ಸ್ಪೂನ್ ಹಾಕಬೇಕು.
ಹ್ಞೂ ಓ, ಹಾಗೆ ಎಲ್ಲ ಕಡೆಯಿಂದನೂ ಅದಕ್ಕೆ ಸೇಫ್ಟಿ ಸಿಗಲಿ ಅಂತ.
ಹೌದು ಹೌದು ಹೌದು.
ಹಾಂ, Okay okay okay. So ನೀವಿಲ್ಲಿ ಹ್ಞೂ ಹ್ಞೂ
ಈ ಥರ ಪಿಂಗಾಣಿ ಜಾರಿಗೆ. ಈಗ ಹಾಕಿಟ್ಕೊತೀನಿ.
ಓಕೆ.
ಮತ್ತು ಈ ಥರ ಪಿಂಗಾಣಿ ಜಾರ್ ಇಲ್ದರು ಗ್ಲಾಸಿನ ಎತ್ತೆತ್ತರನ ಬಾಟ್ಲು ಸಿಗುತ್ತೆ, ದೊಡ್ಡ ಬಾಟ್ಲು, ಅದಕ್ಕೆ ಹಾಕಿಟ್ಕೊಂಡ್ರೆ ಸಾಕು.
ಹ್ಞೂ ಹ್ಞೂ ಓಕೆ ಓಕೆ ಓಕೆ.
ಇದನ್ನೇನು ಫ್ರಿಜ್ಜಲ್ಲೇ ಇಡ್ಬೇಕಂತಲ್ಲ, ಒಂದು ತಿಂಗಳವರೆಗೆ ಹೊರಗಡೆನೇ ಇಡ್ಬೋದು.
ಹಾಂ ಹ್ಞೂ ಹೊರಗಡೆನೇ ಇಡ್ಬೋದು. ಈಗ ಈ ಪಿಂಗಾಣಿ ಜಾರಿಗೆ ಹಾಕೊಂಡ ಮೇಲೆ ಈ ಉಪ್ಪಿನಕಾಯಿ ಕಳಿಯೋವರೆಗೂ ಎರಡು ದಿವಸಗಳ ಕಾಲ, ಮೂರು ದಿವಸ ಬೇಕಾ?
ಹಾಂ, ಮೂರು ಮೂರು ದಿವಸ ಬೇಕು. ಹೌದು
ಮೂರು ದಿನಗಳ ಕಾಲ ಹೊರಗಡೆನೇ ಇಡೋದಾ ಇದನ್ನು?
ಹೌದು, ಹೊರಗಡೆನೇ ಇಡಬೇಕು.
ಯಾವ ಕಾರಣಕ್ಕೂ ಫ್ರಿಜ್ಜಲ್ಲಿ ಇಟ್ಬಿಡಬಾರ್ದು ಮತ್ತೆ.
ಯಾವ ಹಾಂ ಹಾಂ ಇಡಂಗಿಲ್ಲ ಅಲ್ಲ, ಆಮೇಲಾದರೂ ಒಂದು ತಿಂಗಳ ಮಟನೂ ಹೊರಗಡೆನೇ ಇರಬೇಕು.
ಹ್ಞೂ ಓಕೆ.
ಹಾಂ, ಏನಾಗಲ್ಲ. ತಿಂಗಳಾದಮೇಲೆ ನೀವು ಬೇಕಾದ್ರೆ ಫ್ರಿಜ್ಜಲ್ಲಿ ಇಟ್ಕೋಬೋದು.
ತಿಂಗಳಾದ್ಮೇಲೆ ಫ್ರಿಜ್ಜಿಗೆ ಇಟ್ಕೋಬೋದು ಇನ್ನೊಂದು ತಿಂಗಳು.
ಹೌದು, ಉಳಿತು ಅಂದರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಇದನ್ನು ಒಂದು ಸ್ಪೂನು
ಹ್ಞೂ
ಮೇಲೆ ಉಪ್ಪು ಹಾಕ್ಬಿಡ್ತೀನಿ.
ಉಪ್ಪು ಹಾಕ್ತೀರ ಮೇಲೆ?
ಹ್ಞೂ ಹಾಂ, ಮೇಲೆ ಒಂದು ಸ್ಪೂನ್ ಉಪ್ಪು ಹಾಕಿ ಇವಾಗ ಸರಿ.
ಹ್ಞೂ ಹ್ಞೂ ಸೊ ಈ ಥರ ಮುಚ್ಚಿ
ಹಾಂ, ಈ ಥರ
ಹ್ಞೂ ಗಟ್ಟಿಯಾಗಿ ಕಟ್ಬಿಡ್ತೀರ.
ಹಾಂ ಗಟ್ಟಿಯಾಗಿ ಕಟ್ಟಿ ಇದನ್ನು ಮೇಲೆ.
ಹ್ಞೂ ಮುಚ್ತೀರಾ?
ಹೌದು,
ಓಕೆ.
ಈಗ ಐದು ದಿವ್ಸದ ಮುಂದೆ ಹಾಗಲಕಾಯಿ ಉಪ್ಪಿನಕಾಯಿ ಹಾಕಿ ಭರಣಿಗೆ ಹಾಕಿಟ್ಟಿದ್ದೆ. ಮಧ್ಯೆ ಒಂದು ಸಲ ತೆಗೆದು ನೋಡಿದೆ ಮೂರು ದಿವಸಕ್ಕೆ, ಅದಿನ್ನೂ ಉಪ್ಪು ಹಿಡಿದಿರಲಿಲ್ಲ. ಅದಕ್ಕೆ ಮತ್ತೆ ಎರಡು ದಿವಸ ಬಿಟ್ಟು ಇವತ್ತು ಬಿಚ್ತಾ ಇದ್ದೀನಿ. ಈ ಹಾಗಲಕಾಯಿ ಉಪ್ಪಿನಕಾಯಿ ಚೆನ್ನಾಗಿ ಕಳ್ತಿದೆ.
ಹ್ಞೂ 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 ಆಗ್ಲಮ್ಮ.
ಹಾಂ, ತಿಂದು ಹೇಗಿದೆ ಅಂತಂದು ನೋಡಿ ಹೇಳಪ್ಪ.
ಬನ್ನಿ, ಈಗ ಮೊದಲನೇದಾಗಿ ಈ ಇವರು ಮಾಡಿರುವಂತಹ ಈ ಮಸಾಲೆಯ ರುಚಿ ಯಾವ ರೀತಿ ಇದೆ ಅಂತ ನೋಡೋಣ. ಸಖತ್ತು ಸ್ಟ್ರಾಂಗ್ ಆಗಿದೆ ಅಂತಂದರೆ ಬಹಳ ಈ ರೀತಿ ಚಪ್ಪರಿಸ್ಬೇಕು ಅನ್ನೋಷ್ಟು ರುಚಿಯಾಗೂ ಇದೆ. ಹಾಗೆಯೇ ಚೆನ್ನಾಗಿ ಇದಕ್ಕೆ ಸಾಸಿವೆ ಜಾಸ್ತಿ ಪ್ರಮಾಣದಲ್ಲಿ ಬಳಸಿದ್ದು, ಇಲ್ಲಿ ಸಾಸಿವೆಯ ಫ್ಲೇವರು ಹಾಗೆ ಅರಿಶಿಣದ ಫ್ಲೇವರ್ ನಮ್ಗೆ ಗೊತ್ತಾಗ್ತಾ ಇದೆ. ಉಪ್ಪು ಕೂಡ ಕರೆಕ್ಟಾಗಿ ಬಂದಿದೆ. ಇಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು ಈ ಅಳತೆಯ ಹಾಗಲಕಾಯಿಗೆ ಅಂತ ನನಗನ್ನಿಸ್ತಾ ಇದೆ. ಹಾಗೆಯೇ ತಮಗೆಲ್ಲರಿಗೂ ಗೊತ್ತಿರುವಂತಹ ಅರಿಶಿನ ಅರಿಶಿನ ಕೂಡ ಸಾಕಷ್ಟು ಆರೋಗ್ಯಕರವಾದಂತಹ ಅಂಶವನ್ನು ಒಳ ಒಳಗೊಂಡಿರುವಂಥದ್ದು. ಆಹಾಹಾ, ಬರೀ ತಿನ್ನೋದಕ್ಕೆ ಎಷ್ಟು ರುಚಿಯಾಗಿದೆ. ಜೊತೆಗೆ ಒಂದು ಸ್ವಲ್ಪ ಸ್ವಲ್ಪ ಅನ್ನ ಇದ್ಬಿಟ್ಟಿದ್ರೆ ಚೆನ್ನಾಗಿ ಬ್ಯಾಟಿಂಗ್ ಮಾಡಿಬಿಡ್ಬೋದಾಗಿತ್ತು. ಬನ್ನಿ ಈಗ ಮುಂದುವರೆದು ಹಾಗಲಕಾಯಿ ಯಾವ ರೀತಿ ಕಳ್ತಿದೆ, ಅದರ ಕಹಿ ಅಂಶ ಕಡಿಮೆ ಆಗಿದೆನಾ ಅಂತ ನೋಡೋಣ. ಹಾಗಲಕಾಯಿಯಲ್ಲಿರುವಂತಹ ಕ್ರಂಚಿನೆಸ್ ಹಾಗೇ ಇದೆ, ಕರುಮ್ ಕುರುಮ್ ಅಂತ ಒಳ್ಳೆ ಸೌತೆಕಾಯಿ ಥರ ನನಗೆ ಟೇಸ್ಟ್ ಅನ್ನಿಸ್ತಾ ಇದೆ. ಇಲ್ಲಿ ಗಮನಾರ್ಹವಾದ ವಿಷಯ ಏನಪ್ಪ ಅಂತಂದರೆ ಹಾಗಲಕಾಯಿಯ ಆ ಕಹಿಯ ಅಂಶ ಕಡಿಮೆ ಆಗಿದೆ ಅಂತಂದರೆ ಈ ಉಪ್ಪಿನಕಾಯಿ ಚೆನ್ನಾಗಿ ಕಳೀತಾ ಇದೆ ಅಂತಲೇ ಹೇಳ್ಬಹುದು. ಚೆನ್ನಾಗಿ ಕಳ್ತಿದೆ, ಈಗಾಗಲೇ ಐದು ದಿವಸ ಆಗಿದೆಯಲ್ಲ, ಅದ್ಭುತವಾಗಿದೆ ರೀ ಇದು. ಹ್ಞೂ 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 ಈ ಹಾಗಲಕಾಯಿ ಇದೆಯಲ್ಲ, ಇದು ಅದರಕ್ಕೆ ಕಹಿ ಉದರಕ್ಕೆ ಸಿಹಿ ಅಂತಂದರೆ ಬಾಯಿಗೆ ತಿನ್ನೋದಕ್ಕೆ ಕಹಿಯಾಗಿದ್ದರೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಹಾಗಲಕಾಯಿಯನ್ನು ಈ ರೀತಿ ಉಪ್ಪಿನಕಾಯಿ ಹಾಕ್ಕೊಂಡು ನಾವು ತಿಂದಾಗ ಇದು ತಿನ್ನೋದಕ್ಕೂ ರುಚಿಯಾಗಿದೆ, ಕಹಿ ಅಂತ ಅನ್ನಿಸ್ತಾ ಇಲ್ಲ ಇಲ್ಲಿ, ಮತ್ತು ತನ್ನ ಆರೋಗ್ಯಕರ ಅಂಶಗಳನ್ನು ಅದು ಹಾಗೆ ಹಿಡಿದಿಟ್ಕೊಂಡಿರುತ್ತೆ. ಹಾಗಾಗಿ ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ಹಿರಿಯರ ತನಕ ಇದು ಅದು ತುಂಬಾ ಅವರ ಆರೋಗ್ಯಕ್ಕೆ ಇದು ಪೂರಕವಾದದ್ದು ಅಂತ ಹೇಳ್ತಾ ವೀಕ್ಷಕರೇ, ನಮ್ಮ ವಿಶಿಷ್ಟ ರುಚಿ ವಾಹಿನಿಯ ಮುಖಾಂತರ ಇದೇ ರೀತಿಯ ನಮ್ಮ ಪಾರಂಪರಿಕ ಶೈಲಿಯ ವಿಭಿನ್ನವಾದಂತಹ ಖಾದ್ಯಗಳನ್ನು ನಿರಂತರವಾಗಿ ನಾವು ಪರಿಚಯಿಸ್ತಾ ಹೋಗ್ತೇವೆ. ದಯವಿಟ್ಟು ನಮ್ಮ ವಿಶಿಷ್ಟ ರುಚಿ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಗಳನ್ನು ನಿರಂತರವಾಗಿ ನೋಡ್ತಾ ನಮ್ಮನ್ನು ಬೆಂಬಲಿಸಿ. ಧನ್ಯವಾದ.